ಮಾನವ ಹಕ್ಕು ಆಯೋಗದ ಅಧಿಕಾರಿ ಹೆಸರಿನಲ್ಲಿ ಸುಳ್ಳು ಮಾಹಿತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಿರೀಶ್ ಮಟ್ಟಣ್ಣ ಹಾಗೂ ಇನ್ನು ಮೂವರ ವಿರುದ್ಧ ಎಫ್ಐಆರ್ ಆಗಿದೆ. ಧರ್ಮಸ್ಥಳ ಭಕ್ತ ಪ್ರವೀಣ್ ಕೆಆರ್ ದೂರಿನ ಅಡಿ ಎಫ್ಐಆರ್ ಆಗಿರುವಂತದ್ದು. ಮಟ್ಟಣ್ಣನವರ್, ತಿಮರೋಡಿ, ಮದನ್ ಬುಗುಡಿ ವಿರುದ್ಧ ಎಫ್ಐಆರ್ ಆಗಿದೆ. ಮದನ್ ಮಾನವ ಹಕ್ಕು ಆಯೋಗದ ಅಧಿಕಾರಿ ಅಂತೇಳಿ ಪರಿಚಯ ಮಾಡಿಸಿರ್ತಾನೆ. ಹಾಗಾಗಿ ಇದೀಗ ಎಫ್ಐಆರ್ ಆಗಿರುವಂತದ್ದು. ಮಾಧ್ಯಮಗಳ ಎದುರು ಪರಿಚಯ ಮಾಡಿದ್ದ ಗಿರೀಶ್ ಮಟ್ಟಣ್ಣನವರ್, ಗಿರೀಶ್ ಮಟ್ಟಣ್ಣ ಅವರು ಸೇರಿ ಇದೀಗ ಮೂವರ ವಿರುದ್ಧ ಎಫ್ಐಆರ್ ಆಗಿದೆ. ಮಾನವ ಹಕ್ಕು ಆಯೋಗದ ಅಧಿಕಾರಿ ಹೆಸರಿನಲ್ಲಿ ಸುಳ್ಳು ಮಾಹಿತಿ ಕೊಟ್ಟಿರ್ತಾರೆ, ಸುಳ್ಳು ಸುಳ್ಳಾಗಿ ಪರಿಚಯ ಮಾಡಿಸಿರ್ತಾರೆ. ಹಾಗಾಗಿ ಇದೀಗ ಮೂವರ ವಿರುದ್ಧ ಎಫ್ಐಆರ್ ಆಗಿರುವಂತದ್ದು. ಮಾನವ ಹಕ್ಕು ಆಯೋಗದ ಅಧಿಕಾರಿ ಹೆಸರಿನಲ್ಲಿ ಸುಳ್ಳು ಮಾಹಿತಿ ಆರೋಪ ಇದು. ಧರ್ಮಸ್ಥಳ ಭಕ್ತ ಪ್ರವೀಣ್ ಕೆಆರ್ ದೂರು ಕೊಟ್ಟಿದ್ದಾರೆ. ಹಾಗಾಗಿ ಈ ದೂರಿನ ಅಡಿ ಇದೀಗ ಎಫ್ಐಆರ್ ದಾಖಲಾಗಿದೆ. ಮಟ್ಟಣ್ಣನವರ್, ತಿಮರೋಡಿ, ಮದನ್ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಮದನ್ ಮಾನವ ಹಕ್ಕು ಆಯೋಗದ ಅಧಿಕಾರಿ ಅಂತ ಹೇಳಿ ಪರಿಚಯ ಮಾಡಿಸಿರ್ತಾರೆ, ಮಾಧ್ಯಮಗಳ ಎದುರೇ ಪರಿಚಯ ಮಾಡಿಸಿರ್ತಾರೆ ಗಿರೀಶ್ ಮಟ್ಟಣ್ಣನವರ್. ಹಾಗಾಗಿ ಇದೀಗ ಮೂವರ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿರುವಂತದ್ದು. ನೋಡಿ, ಯಾವಾಗ ಶೋಧ ಕಾರ್ಯ ನಡೀತಾ ಇರುತ್ತೆ ಅಂದ್ರೆ ಧರ್ಮಸ್ಥಳ ಬೆಳ್ತಂಗಡಿಯಲ್ಲಿ ಒಂದು ಶೋಧ ಕಾರ್ಯ ಚಾಲ್ತಿಯಲ್ಲಿರುತ್ತೆ. ದಿನ ಬೆಳಗ್ಗೆ ಹೋಗಿ ಶೋಧ ಕಾರ್ಯ ನಡೆಸೋದು, ಸಂಜೆವರೆಗೂ ಇದೇ ಒಂದು ಕಾರ್ಯ ನಡೀತಾ ಇರುತ್ತೆ. ಇದೇ ಸಂದರ್ಭದಲ್ಲಿ ಮಾನವ ಹಕ್ಕು ಆಯೋಗದ ಅಧಿಕಾರಿ ಅಂತ ಹೇಳಿ ಬೇರೆಯವ್ರನ್ನ ಪರಿಚಯ ಮಾಡಿಸ್ತಾರೆ, ಅದು ಗಿರೀಶ್ ಮಟ್ಟಣ್ಣನವರು. ನೋಡಿ, ಇವರೇ ಮಾನವ ಹಕ್ಕು ಆಯೋಗದ ಅಧಿಕಾರಿ ಅಂತ ಹೇಳಿ ಸುಳ್ಳು ಸುಳ್ಳಾಗಿ ಪರಿಚಯ ಮಾಡಿಸಿರ್ತಾರೆ. ಮದನ್ ಮಾನವ ಹಕ್ಕು ಆಯೋಗದ ಅಧಿಕಾರಿ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ಪರಿಚಯ ಮಾಡಿಸಿರ್ತಾರೆ. ಇಲ್ಲಿ ಮದನ್ ಒಬ್ಬ ರೌಡಿ ಶೀಟರ್ ಆಗಿರ್ತಾರೆ. ಧಾರವಾಡ ಭಾಗದಲ್ಲಿ ಒಬ್ಬ ರೌಡಿ ಶೀಟರ್ ಆಗಿರ್ತಾನೆ ಮದನ್ ಎಂಬಾತ. ಈತನನ್ನ ಕರ್ಕೊಂಡ್ ಬಂದು ಆ ಒಂದು ಸಂದರ್ಭದಲ್ಲಿ ಮಾಧ್ಯಮದ ಮುಂದೆ ಇವರೇ ನೋಡಿ ಮಾನವ ಆಯೋಗದ ಅಧಿಕಾರಿ ಅಂತ ಹೇಳಿ ತೋರಿಸಿರ್ತಾರೆ. ಮಾನವ ಹಕ್ಕು ಆಯೋಗದ ಅಧಿಕಾರಿ ಇವರೇ ಅಂತ ಹೇಳಿ ಸುಳ್ಳು ಮಾಹಿತಿ ಕೊಟ್ಟಿರ್ತಾರೆ. ಹಾಗಾಗಿ ಇದೀಗ ಅಲ್ಲಿರುವಂತಹ ಒಬ್ಬ ಭಕ್ತರೇ ಇದೀಗ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಮದನ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇದೀಗ ಮೂವರ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿದೆ. ಧರ್ಮಸ್ಥಳ ಭಕ್ತ ಪ್ರವೀಣ್ ಕೆಆರ್ ಇವರು ದೂರು ಕೊಟ್ಟಿರ್ತಾರೆ. ಇದನ್ನ ಪರಿಗಣಿಸಿರುವಂತಹ ಪೊಲೀಸರು ಕೂಡಲೇ ಮೂವರ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಿಸ್ತಾರೆ. ಶೋಧ ಕಾರ್ಯ ಯಾವಾಗ ನಡೀತಾ ಇರುತ್ತೋ ಈ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ಇದು. ಇನ್ನು ಹಾಗಾದ್ರೆ ಅದೇನೇನ್ ಸುಳ್ಳು ಹೇಳಿದ್ದಾರೋ ಏನೋ ದೇವರಿಗೆ ಗೊತ್ತು. ಇನ್ನು ಅದೇನೇನ್ ಸುಳ್ಳು ಹೇಳಿದ್ದಾರೋ ಎಲ್ಲವೂ ಕೂಡ ಹೊರಗ್ ಬಂದೇ ಬರುತ್ತೆ. ನೋಡಿ, ಯಾವಾಗ ಶೋಧ ಕಾರ್ಯ ಆರಂಭದಲ್ಲೇ ಇತ್ತು ಅಂದ್ರೆ ಸುಮಾರು 20ರಿಂದ 22 ದಿನ ಈ ಒಂದು ಶೋಧ ಕಾರ್ಯ ನಡೆದಿತ್ತು. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಿದ್ದಾರೆ, ಅಸ್ಥಿ ಪಂಜರಗಳು ಸಿಗುತ್ತೆ, ಮೂಳೆಗಳು ಸಿಗುತ್ತೆ. ಈ ರೀತಿಯಾಗಿ ದಿಕ್ಕನ್ನ ತಪ್ಪಿಸುವಂತ ಕೆಲಸ ಮಾಡ್ತಿದ್ರು ಈ ಒಂದು ಬುರುಡೆ ಗ್ಯಾಂಗ್. ಇದೇ ಸಂದರ್ಭದಲ್ಲಿ ಮತ್ತೊಂದು ಬುರುಡೆಯನ್ನ ಬಿಟ್ಟಿರ್ತಾರೆ. ಯಾರೋ ಒಬ್ಬ ರೌಡಿ ಶೀಟರ್ನ ಕರ್ಕೊಂಡ್ಬಂದು ಮಾನವ ಹಕ್ಕು ಆಯೋಗದ ಅಧಿಕಾರಿ ಇವರೇ ಅಂತ ಹೇಳಿ ತೋರಿಸುವಂತದ್ದು, ಅದು ಕೂಡ ಮಾಧ್ಯಮದವರ ಮುಂದೆ. ಹಾಗಾಗಿ ಇದನ್ನ ಖಂಡಿಸಿ ಇದೀಗ ಎಫ್ಐಆರ್ ದಾಖಲಾಗಿದೆ ಸದ್ಯಕ್ಕೆ. ಹಾಗಾಗಿ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ತಾರೆ ಪೊಲೀಸರು ಕೂಡ. ಇನ್ನು ಏನೇನಾಗುತ್ತೆ, ಇನ್ನ ಏನೇನ್ ಸತ್ಯ ಹೊರಗೆ ಬರುತ್ತೋ ನೋಡ್ಬೇಕಾಗತ್ತೆ. ಕಾರಣ ಇಲ್ಲಿ ಚಿನ್ನಯ್ಯ ಈಗಾಗಲೇ ಕಸ್ಟಡಿಯಲ್ಲಿದ್ದಾರೆ. ಇದರ ಜೊತೆಗೆ ಅತಿ ಹೆಚ್ಚಾಗಿ ಗಿರೀಶ್ ಮಟ್ಟಣ್ಣ ಇರಬಹುದು ಅಥವಾ ಮಹೇಶ್ ತಿಮರೋಡಿ ಇರಬಹುದು, ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ 2 ಬಾರಿ ವಿಚಾರಣೆ ನಡೆಸಿದ್ದಾರೆ ಬೆಳ್ತಂಗಡಿ ಪೊಲೀಸರು ಇದೇ ವಿಚಾರದಲ್ಲಿ, Dharmasthala case ವಿಚಾರದಲ್ಲೇ 2 ಬಾರಿ ವಿಚಾರಣೆ ಕೂಡ ನಡೆಸಿದ್ದಾರೆ. ಹಾಗಾಗಿ ಬಹುಶಃ ಇದೀಗ ಎಫ್ಐಆರ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲೂ ಕೂಡ ಯಾಕೆ ಈ ರೀತಿ ಮಾಡಿದ್ರಿ, ಸುಳ್ಳು ಸುಳ್ಳಾಗಿ ಹೇಗೆ ಯಾಕೆ ಪರಿಚಯ ಮಾಡಿಸಿದ್ದು, ಇದೂ ಕೂಡ ವಿಚಾರಣೆ ನಡೆಯುತ್ತೆ.